CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಮಾರ್ಚ್ 24ನೇ ತಾರೀಕು ಸೋಮವಾರ. ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಾವು ಬೆಳೆದ ಊರಾದ ನಜರೇತಿಗೆ ಬಂದರು. ಅಲ್ಲಿ ಪ್ರಾರ್ಥನಾ ಮಂದಿರದಲ್ಲಿ ಬೋಧಿಸುತ್ತಾ ಹೀಗೆಂದರು, ಯಾವ ಪ್ರವಾದಿಯೂ ಸ್ವಗ್ರಾಮದಲ್ಲಿ ಸನ್ಮಾನವಿಲ್ಲ ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಹಿಂದೆ ನಡೆದ ಒಂದು ಸಂಗತಿಯನ್ನು ಕೇಳಿ. ಎಲಿಯನ ಕಾಲದಲ್ಲಿ 3 ವರ್ಷ 6 ತಿಂಗಳು ಮಳೆ ಬರದೆ ದೇಶವೆಲ್ಲ ದೊಡ್ಡ ಕ್ಷಾಮ ಬಂದೊದಗಿತ್ತು. ಆಗ ಇಸ್ರಾಯೇಲ್ ನಾಡಿನಲ್ಲಿ ಎಷ್ಟೋ ಮಂದಿ ವಿಧವೆಯರಿದ್ದರು. ಅವರ ಬಳಿಗೂ ದೇವರು ಎಲಿಯನನ್ನು ಕಳಿಸಲಿಲ್ಲ. ಸಿದೋನ್ ದೇಶದ ಸರೆಪ್ತ ಊರಿನ ಒಬ್ಬ ವಿಧವೆಯ ಬಳಿಗೆ ಮಾತ್ರ ಕಳುಹಿಸಿದರು. ಅಂತೆಯೇ ಎಲೀಷನೆಂಬ ಪ್ರವಾದಿಯ ಕಾಲದಲ್ಲಿ ಇಸ್ರಾಯೇಲ್ ನಾಡಿನಲ್ಲಿ ಅನೇಕ ಕುಷ್ಠ ರೋಗಿಗಳಿದ್ದರು. ಅವರಲ್ಲಿ ಸಿರಿಯಾ ದೇಶದ ನಾಮಾನನನ್ನು ಬಿಟ್ಟು ಮಿಕ್ಕ ಯಾರೂ ಗುಣವಾಗಲಿಲ್ಲ ಎಂದು ಹೇಳಿದರು. ಇದನ್ನು ಕೇಳಿ ಪ್ರಾರ್ಥನಾ ಮಂದಿರದಲ್ಲಿ ಇದ್ದ ಎಲ್ಲರೂ ಕಡುಕೋಪಗೊಂಡರು. ಯೇಸು ಆ ಊರ ಹೊರಕ್ಕೆ ಎಳೆದುಕೊಂಡು ತಮ್ಮ ಊರಿದ್ದ ಗುಡ್ಡದ ತುದಿಗೆ ಕೊಂಡೊಯ್ದು ಅಲ್ಲಿಂದ ಅವರನ್ನು ಕೆಳಕ್ಕೆ ದಬ್ಬಬೇಕೆಂದಿದ್ದರು. ಯೇಸು ಆದರೂ ಅವರ ನಡುವೆ ನಡೆದು ತಮ್ಮ ದಾರಿಯನ್ನು ಹಿಡಿದು ಹೋದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯಾವ ಪ್ರವಾದಿಯೂ ಸ್ವಗ್ರಾಮದಲ್ಲಿ ಸನ್ಮಾನಿತನಲ್ಲ ಎಂದು ನಿಮಗೆ ನಿಶ್ಚಿತವಾಗಿ ಹೇಳುತ್ತೇನೆ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯಾವ ಪ್ರವಾದಿಯು ಸ್ವಗ್ರಾಮದಲ್ಲಿ ಸನ್ಮಾನಿತನಲ್ಲ. ಅನೇಕ ಬಾರಿ ನಮಗೆ ಸನ್ಮಾನ ಗೌರವ ದೊರಕುವುದು ನಮ್ಮ ಹುಟ್ಟಿದ ಸಮಾಜದಲ್ಲಲ್ಲ, ಬೆಳೆದ ಊರಲ್ಲಲ್ಲ, ಕುಟುಂಬದಲ್ಲಲ್ಲ, ನಮ್ಮ ಜನರ ಮಧ್ಯೆ ಅಲ್ಲ. ಯಾವಾಗಲೂ ಸ್ವಜನರು ಎಷ್ಟೋ ಎತ್ತರಕ್ಕೆ ಒಬ್ಬ ವ್ಯಕ್ತಿ ಬೆಳೆದರೂ ಆತನನ್ನು ತತ್ಸಾರದಿಂದ ನೋಡುವುದು ಸಾಮಾನ್ಯ ವಾಡಿಕೆ. ಇನ್ನು ಕೆಲವರು ಒಬ್ಬ ವ್ಯಕ್ತಿ ಬೆಳೆದಿದ್ದಾನೆ, ಎಂದು ಆತನನ್ನು ಪ್ರೋತ್ಸಾಹಿಸುವ ಬದಲು ಆತನ ಹಿಂದಿನ ಜಾಡನ್ನು ಹುಡುಕಿ ಆತ ಆ ಕುಟುಂಬದಿಂದ, ಆ ಜಾತಿಯಿಂದ, ಆ ಗ್ರಾಮದಿಂದ, ಇಂಥ ತಂದೆ ತಾಯಿಯಿಂದ ಬಂದವನು ಎಂದು ಹೀಯಾಳಿಸುವವರೇ ಹೆಚ್ಚು. ಇದು ಯಾತಕ್ಕೆ? ಒಂದು ಮನುಷ್ಯ ಸ್ವಭಾವ, ಇತರರ ಏಳಿಗೆಯನ್ನು ಸಹಿಸುವುದಿಲ್ಲ. ಅನೇಕ ಬಾರಿ ನಮಗೆ ಇತರರ ಏಳಿಗೆ ಸಹಿಸಲು ಬಹಳ ಕಷ್ಟ, ಇತರರ ಒಳ್ಳೆತನವನ್ನು ಅರಗಿಸುವುದು ಕಷ್ಟ. ಅನೇಕ ಬಾರಿ ನಮ್ಮ ಜೀವನದಲ್ಲಿ ನಾವು ಇತರರ ತಪ್ಪುಗಳನ್ನು ಹೆಚ್ಚು ಹುಡುಕುತ್ತೇವೆ. ಆದರೆ ಒಬ್ಬ ವ್ಯಕ್ತಿ ಮಾಡಿದ ಸಣ್ಣ ಸಾಧನೆಗಳನ್ನು ನಾವು ಯಾವತ್ತೂ ಮೆಚ್ಚುವುದಿಲ್ಲ. ಬಿಳಿ ಹಾಳೆಯಲ್ಲಿ ಕಪ್ಪು ಚುಕ್ಕೆ ಎದ್ದು ಕಾಣ್ತದೆ, ಆದರೆ ಇಡೀ ಬಿಳಿ ಹಾಳೆ ಬಿಳಿಯಾಗಿದ್ದರೂ ಅದನ್ನು ಯಾರೂ ಗಮನಿಸುವುದಿಲ್ಲ. ನೇರವಾದ ಮರಗಳನ್ನೇ ಎಲ್ಲರೂ ಕಡಿಯುತ್ತಾರೆ, ಸಿಹಿಯಾದ ಮಾವಿನಕಾಯಿಯ ಮರಕ್ಕೆ ಎಲ್ಲರೂ ಕಲ್ಲೆಸೆಯುತ್ತಾರೆ. ಏಳಿಗೆ ಸಹಿಸಲಾಗದ ಒಂದು ಗುಣ. ಎರಡನೇದಾಗಿ, ಒಬ್ಬ ವ್ಯಕ್ತಿ ಬೆಳೆದಾಗ ಆತ ತನ್ನಕ್ಕಿಂತ ಆತನ ಸಾಧನೆ ಹೆಚ್ಚಾಗ್ತದೆ. ಅದು ಇರ್ಬೋದು ವಿದ್ಯಾಭ್ಯಾಸದಲ್ಲಿ, ಕ್ರೀಡೆಯಲ್ಲಿ, ಆತನ ಪ್ರತಿಭೆಗಳಲ್ಲಿ ಅಥವಾ ಹುದ್ದೆಯಲ್ಲಿ ಒಬ್ಬ ವ್ಯಕ್ತಿ ತಾನು ಇರುವ ಸ್ಥಾನಕ್ಕಿಂತ ಹೆಚ್ಚಾಗುತ್ತಾನೆ. ಆದರೆ ಆತನೊಂದಿಗೆ ಸ್ಪರ್ಧಾತ್ಮಕವಾಗಿ ಸ್ಪರ್ಧಿಸಲು ನಮ್ಮಲ್ಲಿ ಸಾಮರ್ಥ್ಯ ಇಲ್ಲದೆ ಇರಬಹುದು. ಅದಕ್ಕಾಗಿ ಸ್ಪರ್ಧೆಗೆ ಇಳಿಯದೆ ಒಂದು ಆರೋಗ್ಯಕರ ಸ್ಪರ್ಧೆ ಯಾವಾಗಲೂ ಜೀವನದಲ್ಲಿ ಒಳ್ಳೆಯದು. ಒಬ್ಬ ವ್ಯಕ್ತಿ ಏಳಿಗೆಯನ್ನು ಹೊಂದಿದ್ದಾನೆ, ಸಾಧಿಸಿದ್ದಾನೆ ಅಂತ ಹೇಳುವಾಗ ನಾವು ಕೂಡ ಅದರಿಂದ ಪ್ರೇರಣೆ ಪಡೆದು ನಾವು ಕೂಡ ಏನಾದ್ರು ಸಾಧಿಸಲು ಪ್ರಯತ್ನಿಸಬೇಕು. ಅದು ಒಂದು ಆರೋಗ್ಯಕರವಾದ ಸ್ಪರ್ಧೆ ಜೀವನದಲ್ಲಿ. ಆದರೆ ನಾವು ಏನು ಮಾಡ್ತೇವೆ, ಆತನ ಸಾಧನೆಯನ್ನು ಮುಟ್ಟಲು ನಮಗೆ ಆಗುವುದಿಲ್ಲ, ಆದರೆ ಆತನ ಚರಿತ್ರ ವಧೆಯನ್ನು ನಾವು ಮಾಡ್ತೇವೆ. ಆತನ ಚರಿತ್ರೆಯನ್ನು ಹೆಚ್ಚು ಆಳವಾಗಿ ನಾವು ಅಗೀತೇವೆ ಮತ್ತೆ ಹೇಳ್ತೇವೆ, ನನ್ನ ಚರಿತ್ರೆ, ನನ್ನ ಮನೆತನ, ನನ್ನ ಕುಟುಂಬ, ನನ್ನ ಜಾತಿ ಮೇಲೂ ಆತನದು ಕೆಳಗೆ ಅಥವಾ ಕೀಳು, ಆತ ಯಾವುದೇ ಸಾಧನೆ ಮಾಡಲಿ ಅದು ವ್ಯರ್ಥ ಅಂತ. ಯೇಸು ಕೂಡ ತನ್ನ ಸ್ವಗ್ರಾಮಕ್ಕೆ ಬಂದಾಗ ಇಂತಹ ಒಂದು ಸನ್ನಿವೇಶವನ್ನು ಅವರು ಎದುರಿಸಬೇಕಾಯಿತು. ಈತ ಬಡಗಿಯ ಮಗನಲ್ಲವೇ, ಈತನ ತಂದೆ ತಾಯಿ ನಮ್ಮೊಂದಿಗೆ ಇದ್ದಲ್ಲವೇ ಅಂತ ಜನರು ಆತನನ್ನು ಹೀಯಾಳಿಸಿದರು.
ಆದರೆ ಯೇಸು ತನ್ನ ಒಳಿತನ್ನು ಈ ಕ್ಷುಲ್ಲಕ ಜನರ ಮತ್ತು ಕಾರಣಕ್ಕಾಗಿ ಬಿಟ್ಟು ಬಿಡಲಿಲ್ಲ. ಕಾಲೆಳೆಯುವ ಜನರು ಯಾವಾಗಲಿದ್ದಾರೆ. ನಮ್ಮ ಪಯಣದ ದಾರಿಯಲ್ಲಿ ಗುರಿಯೇ ಮುಖ್ಯ. ಆ ಗುರಿಯನ್ನು ಮುಟ್ಟಬೇಕಾದ್ರೆ ನಾವು ಕೆಲವೊಮ್ಮೆ ಕಿವುಡರಾಗಬೇಕು. ಅನೇಕ ದಾರಿಯಲ್ಲಿ ಅನೇಕ ಬೀದಿ ನಾಯಿಗಳು ಬೊಗಳ್ತವೆ, ನಮ್ಮನ್ನು ವಿಚಲಿತರನ್ನಾಗಿ ಮಾಡುತ್ತವೆ. ಆದರೆ ಗುರಿ ಮುಂದೆ ಗುರು ಹಿಂದೆ ಎಂಬ ವೇದವಾಕ್ಯದ ಅಂತೆ ನಾವು ನಿರಂತರವಾಗಿ ಗುರಿಯನ್ನು ನೋಡಿ ಆ ಗುರಿಯ ಅಡೆಗೆ ನಾವು ಮುನ್ನಡೆಯಬೇಕು. ಅಡೆತಡೆಗಳು ಬಂದೇ ಬರುತ್ತವೆ. ಆ ಅಡೆತಡೆಗಳನ್ನು ನಾವು ಗುರಿಯನ್ನು ನೋಡಿದಾಗ ಅವು ನಮಗೆ ಕ್ಷುಲ್ಲಕವಾಗಿ ಕಾಣುತ್ತವೆ. ಪ್ರಿಯ ಸಹೋದರ ಮತ್ತು ಸಹೋದರ, ಅನೇಕ ಬಾರಿ ನಮ್ಮ ಜೀವನದಲ್ಲಿ ನಾವು ನಿರಾಶರಾಗುವುದು ಬೇಡ, ನಮ್ಮ ಭರವಸೆಯನ್ನು ಕಳೆದುಕೊಳ್ಳುವುದು ಬೇಡ. ಈ ವರ್ಷ ಜುಬಿಲಿ ವರ್ಷ, ಭರವಸೆಯ ಯಾತ್ರಿಕರು ಎಂಬ ಧ್ಯೇಯದೊಂದಿಗೆ ನಾವು ಮುನ್ನಡೆಯುತ್ತಿದ್ದೇವೆ. ಆ ಧ್ಯೇಯದೊಂದಿಗೆ ನಾವು ಮುನ್ನಡೆಯೋಣ ಮತ್ತು ಯೇಸು ಎಂಬ ಆ ಗುರಿಯನ್ನು ಮುಟ್ಟೋಣ. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಪುನಃ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ.